ಜನಪರವಾದ ಕೆಲಸಗಳನ್ನ ಮಾಡಕ್ಕೆ ಅನುದಾನ ಕೊಡದ ಕಾರಣ ಯಾಕಪ್ಪ ಶಾಸಕ ಆದೆ ಅನ್ನಿಸ್ಬಿಟ್ಟಿದೆ ಅಂತ ಹೇಳಿ ಹಾಸನದ ಶಾಸಕರಾಗಿರ್ತಕ್ಕಂಥ ಜೆಡಿಎಸ್ನ ಶಾಸಕ ಸ್ವರೂಪ್ ಪ್ರಕಾಶ್ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಜೆಡಿಎಸ್ ಶಾಸಕ ಅಂತ ಯಾಕೆ ಹೇಳ್ದೆ ಅಂತ ಹೇಳ್ತೀನಿ. ಸುದ್ದಿಗೋಷ್ಠಿಯಲ್ಲಿ ಇಂದು ಮಾತನಾಡಿರೋ ಅವರು, ಅಧಿವೇಶನದಲ್ಲಿ ಸೂಕ್ತ ಭರವಸೆ ಜೊತೆಗೆ ಅನುದಾನ ಸಿಗದೇ ಇದ್ದರೆ ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷದ ನಾಯಕರು ಹಾಗೂ ಶಾಸಕರೊಂದಿಗೆ ಚರ್ಚಿಸಿ ಸರ್ಕಾರದ ತಾರತಮ್ಯ ನೀತಿ, ಒಂದ್ ಕಣ್ಣಿಗೆ ಸುಣ್ಣ ಮತ್ತೊಂದು ಕಣ್ಣಿಗೆ ಬೆಣ್ಣೆ ಎಂಬಂತೆ ನಡೀತಾ ಇರ್ತಕ್ಕಂಥ ಸರ್ಕಾರದ ನೀತಿಯನ್ನ ಖಂಡಿಸಿ ಹೋರಾಟ ಸಹ ಮಾಡಲು ಚಿಂತಿಸಲಾಗಿದೆ. ಮುಂದಿನ ಚುನಾವಣೆಯಲ್ಲಿ ಜಿಲ್ಲೆಯ 7 ಕ್ಷೇತ್ರದಲ್ಲೂ ಕಾಂಗ್ರೆಸ್ ಗೆಲ್ಲಿಸಬೇಕು ಅಂತ ಶಿವಕುಮಾರ್ ಅವರು ಹೇಳಿದ್ದಾರೆ. ಆದ್ರೆ ಗೆಲ್ಬೇಕು ಅನ್ನೋರು ಅಭಿವೃದ್ಧಿಗೆ ಯಾಕೆ ಹಣ ಕೊಡ್ತಾ ಇಲ್ಲ ಅಂತ ಹೇಳಿ ಸ್ವರೂಪ್ ಪ್ರಕಾಶ್ ಅಸಮಾಧಾನವನ್ನ ಹೊರ ಹಾಕಿದ್ದಾರೆ. ಅರಸೀಕೆರೆಗೆ ಅನುದಾನ ಕೊಡಬೇಡಿ ಅಂತ ನಾನು ಹೇಳೋದಿಲ್ಲ, ಆದ್ರೆ ಅರಸೀಕೆರೆಯಲ್ಲಿ ಪಾಪ ಶಿವಲಿಂಗೇಗೌಡರಿಗೆ ಸಚಿವ ಸ್ಥಾನ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಅರಸೀಕೆರೆಗೆ ಇರೋ ಬರೋ ಅನುದಾನ ಎಲ್ಲಾನು ಕೊಡ್ತಾ ಇದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು ಪಾಪ ಆಗೊಮ್ಮೆ ಈಗೊಮ್ಮೆ ಬರ್ತಾರೆ, ಅವರು ಕೂಡ ಇದಕ್ಕೆ ಉತ್ತರಿಸ್ಕೊಡ್ಬೇಕು. ಹಾಸನಕ್ಕೆ ಅನುದಾನವನ್ನ ಕೊಡ್ತಾ ಇಲ್ಲ. ಜೆಡಿಎಸ್ ಶಾಸಕರುಗಳಿಗೆ 25 ಕೋಟಿ ಕೊಡ್ತೀವಿ, ಕಾಂಗ್ರೆಸ್ ಶಾಸಕರಿಗೆ 50 ಕೋಟಿ ಕೊಡ್ತೀವಿ ಅಂದ್ರೆ ಹೆಂಗೆ? ಎಲ್ಲರಿಗೂ ಕೂಡ ಸಮನಾದ ಅನುದಾನವನ್ನ ನೀಡಬೇಕು ಅಂತ ಹೇಳಿ ಸ್ವರೂಪ್ ಪ್ರಕಾಶ್ ಅವರು ಒಂದಿಷ್ಟು ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಸ್ವರೂಪ್ ಪ್ರಕಾಶ್ ಅವರು ಏನ್ ಮಾತಾಡಿದ್ದಾರೆ ನೋಡಿ.
ಇದು ನಿನ್ನೆ ಬಂದಿರೋ ಆದೇಶ, ನಿನ್ನೆ ಮೊನ್ನೆ ಬಂದಿರೋ ಆದೇಶ ನನಗೆ ನಿನ್ನೆ ಕೈಗೆ ಸಿಕ್ಕಿದ್ದು. ಹಾಗಾಗಿ ನಾವು ನಮ್ಮ ಸಚಿವರ ಹತ್ರ ಕೂಡ ಚರ್ಚೆ ಮಾಡ್ತೀವಿ. ಸಚಿವರು ಕೂಡ ತಾವೇ ನೋಡಿದ್ರಿ, ತಾವು ಮಾಧ್ಯಮದಲ್ಲಿ ಹೇಳ್ತಾ ಇದ್ರಿ, ಸಚಿವರು ಭಾಳಷ್ಟು ದಿನಗಳಿಂದ ಬಂದಿರಲಿಲ್ಲ ನಮ್ಮ ಹಾಸನ ಜಿಲ್ಲೆಗೆ. ಎಲ್ಲೋ ಒಂದು ಕಡೆ ಆಸಕ್ತಿ, ಅವ್ರಿಗೆ ಆಸಕ್ತಿ ಇದ್ದರೂ ಕೂಡ ಅವರೆಲ್ಲ ಬರ್ತಾ ಇಲ್ಲ. ಅವ್ರಿಗೇನು ಅದು ಅವರ ವೈಯಕ್ತಿಕವಾದ ವಿಚಾರ. ನಮಗೆ ಸಂಬಂಧಪಟ್ಟ ಸಚಿವರು ನಮ್ಗೆ ಉತ್ತರ ಕೊಡಬೇಕು. ಈಗಾಗಲೇ ತಾವು ನೋಡ್ತಾ ಇದ್ದೀವಿ, ಶಾಸಕರಾಗಿ ಯಾಕಪ್ಪ ಶಾಸಕರಾಗಿದೆ ಅಂತ ಪರಿಸ್ಥಿತಿ ಒಂದು ಉದ್ಭವ ಆಗಿದೆ. ಎಲ್ಲೋ ಒಂದು ಕಡೆ ವಿರೋಧ ಪಕ್ಷದ ಶಾಸಕರಾಗಿ ನಾವೆಲ್ಲ ಕೂಡ ಕಷ್ಟ ಅನುಭವಿಸ್ತಾ ಇರೋದು ತಮಗೂ ಕೂಡ ಗೊತ್ತಿದೆ. ಇದು ಮಲತಾಯಿ ಧೋರಣೆ, ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣವನ್ನು ಎರಚುವಂಥ ಕೆಲಸ ಕುಮಾರಸ್ವಾಮಿ ಅವ್ರು ಮಾಡ್ತಾ ಇದ್ದಾರೆ. ಅಲ್ಲ ಸಾರಿ, ಸಿದ್ದರಾಮಯ್ಯ ಅವರು, ಆಯ್ತು ಪರವಾಗಿಲ್ಲ, ಸಿದ್ದರಾಮಯ್ಯ ಅವರು, ಸನ್ಮಾನ್ಯ ಸಿದ್ದರಾಮಯ್ಯ ಅವರು. ಹಾಗಾಗಿ ತಮಗೆಲ್ಲರೂ ಕೂಡ ನಾನು ಸಿದ್ದರಾಮಯ್ಯ ಅವ್ರಿಗೆ ತಮ್ಮ ವಿಚಾರದಲ್ಲಿ ಈಗ ತಮಗೆ ಗೊತ್ತು, ಶಿವಲಿಂಗೇಗೌಡರು ತಮಗೆಲ್ಲ ಗೊತ್ತಿದೆ. ಅವ್ರ ವಿಚಾರದಲ್ಲಿ ನಾನೇನು ಜಾಸ್ತಿ ಹೇಳಂಗಿಲ್ಲ. ಅವ್ರ ಕ್ಷೇತ್ರಕ್ಕೆ ಕೆಲಸ ಆಗಬೇಕಾದ್ರೆ ಯಾವ ರೀತಿ ಅವರು ತರ್ತಾರೆ ಕೆಲಸನ ಅಂತ ಮಾಡೋಂಥ ತಮ್ಗೆ ಗೊತ್ತಿದೆ. ಹಾಗಾಗಿ ಎಲ್ಲೋ ಒಂದು ಕಡೆ ನಮ್ಮ ಸನ್ಮಾನ್ಯ ಶಿವಲಿಂಗೇಗೌಡರಿಗೆ ಸಚಿವರು ಸ್ಥಾನ ಕೊಟ್ಟಿಲ್ವಲ್ಲ, ಅದಕ್ಕೆ ಸಮಾಧಾನ ಮಾಡೋಕ್ಕೆ ಕೆಲಸಗಳನ್ನ ಕೊಟ್ಟಿರ್ಬೋದು.